ಇಂದು ನಾವು ನಿಮಗೆ ತುಂಬ ಸರಳವಾದ ಮಂತ್ರವನ್ನು ಹೇಳುತ್ತೇವೆ. ಇದಕ್ಕೆ ಯಾವ ರೀತಿಯೂ ಯಂತ್ರ ಇಲ್ಲದೆ ಬರೇ ಒಂದು ಮಂತ್ರದ ಸಹಾಯದಿಂದ ನೀವು ಯಾರನ್ನು ಬೇಕಾದರೂ ವಶೀಕರಣ ಮಾಡಿಕೊಳ್ಳಬಹುದು. ನಿಮಗೆ ಅವರದ್ದು ಒಂದೇ ಒಂದು ಹೆಸರು ಗೊತ್ತಿದ್ದರೆ ಸಾಕು ಮತ್ತು ಅದರೊಂದಿಗೆ ಅವರಿಗೆ ನೀವು ಒಂದು ಸಾರಿ ನೋಡಿರಬೇಕು ಮಾತ್ರ. ಈ ವಶೀಕರಣ ಮಂತ್ರವನ್ನು ಮಾಡುವಂಥವ್ರು ಯಾರೆಂದರೆ, ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ಆ ವ್ಯಕ್ತಿ ನಿಮ್ಮಿಂದ ಜಗಳವಾಡಿ ಬ್ರೇಕಪ್ ಆಗಿ ದೂರವಾಗಿದ್ದರೆ ಅವರನ್ನು ನೀವು ಮತ್ತೆ ಪಡೆದುಕೊಳ್ಳಬಹುದು. ಅವರು ಮಾತ್ರ ಈ ವಶೀಕರಣ ವಿಧಾನವನ್ನು ಮಾಡಬೇಕು ಮಾತ್ರ. ಇದನ್ನು ನೀವು ಒಂದು ಸಾರಿ ಮಾಡಿಬಿಟ್ರೆ ಸಾಕು, ಅವರು ಎಲ್ಲೇ ಇದ್ದರೂ ಕೂಡ ನಿಮ್ಮ ಹತ್ತಿರ ಓಡಿ ಬರುತ್ತಾರೆ ಖಂಡಿತ. ಇದನ್ನು ನೀವು ಮಂಗಳವಾರ ದಿನದಂದು ಮಾತ್ರ ಮಾಡಬೇಕಾಗತ್ತೆ. ಸಮಯ ರಾತ್ರಿ 7 ಗಂಟೆ ಮತ್ತು 11 ಗಂಟೆಯ ಮಧ್ಯದ ಒಳಗನೆ ಮಾಡಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಈ ವಶೀಕರಣ ವಿಧಾನವನ್ನು ಮಾಡುವಾಗ ನಿಮಗೆ ಯಾರು ಕೂಡ ನೋಡಿರಬಾರದು ಮತ್ತು ನೀವು ಯಾರಿಗೂ ಕೂಡ ಸಹ ಹೇಳಿರಬಾರದು. ನೋಡಿ ಸ್ನೇಹಿತರೆ, ಈಗ ನೀವು ಇದನ್ನು ಹೇಗೆ ಮಾಡಬೇಕೆಂಬುದನ್ನು ಹೇಳಿಕೊಡುತ್ತೇನೆ. ನೋಡಿ, ಒಂದು A4 ಸೈಜಿನ ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ಆ ಬಿಳಿ ಹಾಳೆಯ ಮೇಲೆ ವಿಡಿಯೋದಲ್ಲಿ ತೋರಿಸಿರುವ ಆ ಮಂತ್ರವನ್ನು ಆ ಹಾಳೆಯ ಮೇಲೆ ಬರೆದುಕೊಳ್ಳಿ. ನೋಡಿ ಸ್ನೇಹಿತರೆ, ಮಂತ್ರದಲ್ಲಿ ಅಮುಕಂ ಅಂತ ಇದೆಯಲ್ಲ, ಅಲ್ಲಿ ನೀವು ಯಾರನ್ನು ನಿಮ್ಮ ವಶಕ್ಕೆ ಮಾಡಿಕೊಳ್ಳಬೇಕು ಎಂದು ಅಂದುಕೊಂಡಿದ್ದೀರಾ ಅವರನ್ನು, ಅವರ ಹೆಸರನ್ನು ಅಲ್ಲಿ ಬರೆದುಕೊಳ್ಳಬೇಕಾಗತ್ತೆ. ಇದು ನಿಮಗೆ ಜ್ಞಾಪದಲ್ಲಿ ಇರಲಿ. ಆ ಹಾಳೆಯ ಮೇಲೆ ಇದೇ ಪ್ರಕಾರವಾಗಿ ಬರೆದ ಆದ ನಂತರ ಆ ಹಾಳೆಯನ್ನು 4 ಭಾಗಗಳಾಗಿ ಫೋಲ್ಡ್ ಮಾಡಿಕೊಳ್ಳಿ. ಫೋಲ್ಡ್ ಮಾಡಿದ ಆದ ನಂತರ ಒಂದು ರಾತ್ರಿ, ಅಂದರೆ ಮಾಡಿದ ದಿನದಂದೇ ಅದನ್ನು ಒಂದು ರಾತ್ರಿ ನಿಮ್ಮ ಹತ್ತಿರ ಇಟ್ಟುಕೊಂಡು ಮಲಗಬೇಕಾಗತ್ತೆ ಅಥವಾ ನಿಮ್ಮ ತಲೆಯ ದಿಂಬುಗಳಿಗೆ ಇಟ್ಟು ಮಲಗಿರಿ. ಮುಂಜಾನೆಯ ಸಮಯ ಆ ಹಾಳೆಯನ್ನು ತೆಗೆದುಕೊಂಡು ನೀವು ಏನು ಮಾಡಬೇಕಂದ್ರೆ ಅದನ್ನು ಪರ್ಮನೆಂಟ್ಲಿ ನಿಮ್ಮ ಹತ್ತಿರಾನೇ ಇಟ್ಕೋಬೇಕಾಗತ್ತೆ. ನಿಮ್ಮ ಪರ್ಸ್ನಲ್ಲಿ ಅಥವಾ ನಿಮ್ಮ ಜೇಬಿನಲ್ಲಿ ಇಟ್ಕೋಬೇಕಾಗತ್ತೆ. ಈ ತಂತ್ರವನ್ನು ಮಾಡಿದ ಎರಡೇ ಎರಡು ನಿಮಿಷದಲ್ಲಿ ಆ ವ್ಯಕ್ತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಲು ಪ್ರಯತ್ನಿಸುತ್ತಾನೆ. ಅಂದರೆ ನಿಮ್ಮ ಸಮೀಪ ಬರಲು ಅವರು ಪ್ರಾರಂಭಿಸುತ್ತಾನೆ. ನೋಡಿ ಸ್ನೇಹಿತರೆ, ಈ ವಶೀಕರಣ ವಿಧಾನವನ್ನು ನೀವು ಕೂಡ ಮಾಡಿ ನೋಡಿ, ನಿಮಗೂ ಕೂಡ ನಿಮ್ಮ ಕೆಲಸ ಆಗತ್ತೆ ಖಂಡಿತ. ಈ ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, comment ಮಾಡಿ, ಶೇರ್ ಮಾಡಿ. ತಪ್ಪದೇ ನಮ್ಮ ಚಾನಲ್.